ಒಂದು ಇಂಟರ್ನ್ಯಾಷನಲ್ ಸೈಕ್ಯಾಟ್ರಿಕ್ ಸೊಸೈಟಿ ಅಂತ ಒಂದಿದೆ, ಪ್ರಪಂಚದ ಒಂದು ಮನಃಶಾಸ್ತ್ರಜ್ಞರ ಒಂದು ಸಂಸ್ಥೆ ಅಂತ. ಅವರು ಪ್ರತಿ ವರ್ಷ ಸಂಶೋಧನೆ ಮಾಡಿ ಮಾಡಿ ತಮ್ಮ ಪ್ರಕಟಣೆಗಳನ್ನು ಮಾಡ್ತಾರೆ. ಒಂದು ನನ್ನ ಮನಸ್ಸಿಗೆ ಬಹಳ ಹಿಡಿದಿದ್ದು ಅಂದರೆ, ಅವಾಗ ನಾನು ಜಿನಿವಾದಲ್ಲಿದ್ದೆ ಆ ರಿಪೋರ್ಟ್ ಬಂದಾಗ, ಇದು 2000 ಇಸ್ವಿಗೆ ಬಂದದ್ದು. ಎಲ್ಲರೂ ಹೇಳ್ತಾರೆ ಪ್ರಪಂಚ ಬಹಳ ವೇಗವಾಗಿ ಬದಲಾಗ್ತಾ ಇದೆ, ವೇಗವಾಗಿ ಬದಲಾಗ್ತಾ ಇದೆ ಅಂತಾರೆ ಎಲ್ಲರೂ. ಒಂದಿಷ್ಟು ಜನ ಅಂದ್ಕೊಂಡ್ರು ನಿಜವಾಗ್ಲೂ ಪರೀಕ್ಷೆ ಮಾಡೇ ಬಿಡೋಣ, ಎಷ್ಟು ವೇಗ ಆದರೂ ಬದಲಾಗ್ತದೆ ನೋಡೋಣ, ಹೆಂಗೆ ಗೊತ್ತಿಡಿಯೋದು? ಅದಕ್ಕೆ ಕೆಲವು ಮಾರ್ಗದರ್ಶಿಗಳನ್ನು ಹಾಕ್ಕೊಂಡ್ರು, ಒಂದು 15-16 ಪ್ಯಾರಾಮೀಟರ್ಸ್ ಹಾಕ್ಕೊಂಡು ಇದ್ರ ಪ್ರಕಾರ ಪ್ರಪಂಚ ಎಷ್ಟು ವೇಗವಾಗಿ ಹೋಗ್ತಾ ಇದೆ ನೋಡಬೇಕು ಅಂತ. ಅವ್ರು ಹೇಳ್ತಾರೆ, ಈ 0 ಇದೆಯಲ್ಲ, 0ಯಿಂದ 2000 ವರ್ಷ ಇದರ ಮಧ್ಯ ಬಿಂದು ಯಾವುದು ಅಂತ ನೋಡಿಕೊಂಡ್ರು. What is the mid point between 0 and 2000 years? ಅವ್ರ ಪ್ರಕಾರ ಮಧ್ಯಬಿಂದು ಗಣಿತದ ಪ್ರಕಾರ 1000 ವರ್ಷ ಆಗಬೇಕು ಅಲ್ವಾ? ಅವ್ರ ಪ್ರಕಾರ ಭಾಳ ಚೆನ್ನಾಗಿದೆ, 1900 is the mid point between 0 and 2000 years. Sociologically 1900 is the mid point between 0 and 2000 years. ಅಂದರೆ ಏನರ್ಥ? ಕಳೆದ 1900 ವರ್ಷಗಳಲ್ಲಿ ಏನು ಬದಲಾವಣೆ ಆಗಿತ್ತೋ ಅದು ಕಳೆದ 100 ವರ್ಷದಲ್ಲಿ ಬದಲಾವಣೆ ಆಗಿದೆ ಅಂತ. ಅವ್ರಿಗಿನ್ನೂ ಸಮಾಧಾನ ಆಗಲಿ, ಇನ್ನೊಂದು ಪ್ರಶ್ನೆ ಕೇಳಿಕೊಂಡ್ರು, ಆಯ್ತಪ್ಪ, 1900 is the mid point between 0 and 2000 years. What is the mid point between 1900 and 2000? 1900 ಮತ್ತು 2000 ಮಧ್ಯಬಿಂದು ಯಾವುದು? ನಾನು ರಿಪೋರ್ಟ್ ತೆಗಿ ನೋಡಲಾರ್ದೆ ನಾನೇ ಗೆಸ್ ಮಾಡಬೇಕು ಅಂಥೇಳಿ ಬಹುಶಃ 1960 ಅಥವಾ 65, ಬಹಳದ 70 ಇರ್ಬೋದು ಅಂದ್ಕೊಂಡಿದ್ದೆ ನಾನು. ಮಧ್ಯಬಿಂದು 950 ಆಗಬೇಕು, 1950 ಆಗಬೇಕು. ನಾನು 70 ತೊಗೊಂಡಿದ್ದೆ. ರಿಪೋರ್ಟ್ ತೆಗೆದು ನೋಡಿದ್ಮೇಲೆ ಎದೆ ಝಲ್ ಅಂತೂ ನನಗೆ. ರಿಪೋರ್ಟ್ ಹೇಳುತ್ತೆ, the mid point between 1900 and 2000 is 1992. 1992 ಅಂದರೆ ಏನರ್ಥ? ಕಳೆದ 92 ವರ್ಷಗಳಲ್ಲಿ ಆದಂಥ ಬದಲಾವಣೆ ಕಳೆದ 8 ವರ್ಷಕ್ಕಾದ ಬದಲಾವಣೆ ಸಮ ಆಗಿದೆ ಅಂತ. ಇಷ್ಟು ವೇಗವಾಗಿ ಪ್ರಪಂಚ ಬದಲಾಗ್ತಾ ಇದೆ. ಇವತ್ತಾರಾದರೂ ಸಂಶೋಧನೆ ಮಾಡಿ 2000ದಿಂದ 2023 ಈ ಡಿಸೆಂಬರ್ವರೆಗೂ ಇದರ ಮಧ್ಯ ಬಿಂದು ಯಾವುದು ಅಂದರೆ ಬಹುಶಃ ಜನವರಿ 2023 ಆಗ್ಬೋದು. ಇಷ್ಟು ವೇಗವಾಗಿ ಪ್ರಪಂಚ ಬದಲಾಗ್ತಾ ನಾವೆಲ್ಲ ಸಾಕ್ಷಿಯಾಗಿದ್ದೀವಿ, ಇದಕ್ಕೆಲ್ಲ ನಾವು ಸಾಕ್ಷಿಯಾಗಿದ್ದೀವಿ. ನಾನು PhD ಮಾಡಿದ್ದು ಇವತ್ತು ಫಾಸಿಲ್ ಪಳೆಯುಳಿಕೆ ಆಗಿ ಹೋಗಿದೆ. ಈಗ ನಾವು ಕಾಲದಲ್ಲಿ ಕಂಪ್ಯೂಟರ್ ಇರಲಿಲ್ಲ, ಎಲೆಕ್ಟ್ರಾನಿಕ್ ಟೈಪ್ ಇರಲಿಲ್ಲ, ಗೋದ್ರೇಜ್ ಟೈಪ್ ರೈಟರ್ ಟೈಪ್ ಮಾಡಬೇಕು, ಕಳಿಸ್ಬೇಕು. ನಾನು ನೆನಪಿದೆ, ನಾನು ಮೊದಲನೇ ಪೇಪರ್ ನಾನು ಅಮೇರಿಕಾಗೆ ಕಳಿಸಿದರೆ, ಪಬ್ಲಿಕೇಶನ್ಗೆ ಕಳಿಸಿದಾಗ ಅದನ್ನು ಪೋಸ್ಟ್ ಆಫೀಸ್ಗೆ ಹೋಗಿ ತೂಕ ಮಾಡಿಸಿ ಅವ್ರಿಷ್ಟು ದುಡ್ಡು ಆಗ್ತದೆ ಅಂತ ಪ್ಯಾರವಿಯಾನ್ ಅಂತ ಸ್ಟಿಕ್ಕರ್ ಹಾಕಿ ಡಬ್ಬದಲ್ಲಿ ಹಾಕಿ ಬೇಡ್ಕೊಂಡೆ, ದೇವರೇ ಬೇಗ ಮುಟ್ಲಪ್ಪ ಅಮೇರಿಕಕ್ಕೆ ಅಂತೆ. 4 ತಿಂಗಳಲ್ಲಿ ಉತ್ತರ ಬಂತು, ನಿನ್ನ ಪೇಪರ್ ಒಪ್ಕೊಂಡಿದ್ದೀವಿ ಅಂತ. ಏನು ಸಂತೋಷ ಗೊತ್ತಾ ನನಗೆ, 4 ತಿಂಗಳಲ್ಲಿ ಅಮೇರಿಕಾದಿಂದ ಪತ್ರ ಬಂತು ಅಂತ. ಇವತ್ತು ಎಷ್ಟು ಮೂರ್ಖತನ ಅನಿಸುತ್ತೆ ಅಂದರೆ, ನನ್ನ ಮೊಬೈಲ್ ನಾನು ಕ್ಲಿಕ್ ಮಾಡಿದರೆ 5 ಸೆಕೆಂಡಲ್ಲಿ ಪ್ರಪಂಚದ ಆ ಮೂಲೆ ಮುಟ್ತು ಅಂತ ಸುದ್ದಿ ಬರುತ್ತೆ, ನಿಮಗೆ ಕನ್ಫರ್ಮೇಷನ್ ಬರುತ್ತೆ.
ಇದನ್ನು ಯಾಕೆ ಹೇಳಿದೆ ಅಂದರೆ, ಪ್ರಪಂಚ ಇಷ್ಟು ವೇಗವಾಗಿ ಬದಲಾಗ್ತಾ ಇದೆ, ಕಲ್ಪನಾತೀತವಾಗಿ ಬದಲಾಗ್ತಾ ಇದೆ. ಇನ್ನೊಂದು ತಾವು ಕಂಡಿದ್ದೀರಿ, ಈ ಕಲ್ಪನಾತೀತವಾಗಿ ಬದಲಾಗುವಂಥ ಜಗತ್ತಿನಲ್ಲಿ ಎಷ್ಟು ಬೇಗ ಹೊಸ ಸೃಷ್ಟಿಗಳಾಗ್ತಾವೋ ಅಷ್ಟೇ ಬೇಗ ಹಳೆ ಸೃಷ್ಟಿಗಳು ನಾಶ ಆಗ್ತಾ ಇದ್ದಾವೆ. ಇದು ಹೆದರಿಕೆ ಬರುವಂಥದ್ದು. ದಯವಿಟ್ಟು ಗಮನಿಸಿ, ನಿಮ್ಮ ಮೊಬೈಲ್ ತೊಗೊಂಡಿದ್ದರೆ ಹೋದ ವರ್ಷ ಈ ವರ್ಷ ಔಟ್ಡೇಟೆಡ್ ಆಯಿತು. ನೀವು ಕಾರ್ ತೊಗೊಂಡಿದ್ರೆ 4 ವರ್ಷದಿಂದ ಇವತ್ತು ಸ್ಪೇರ್ ಪಾರ್ಟ್ ಸಿಗೋದಿಲ್ಲ. ಒಂದು ಕಾಲಕ್ಕೆ ಅಂಬಾಸಡರ್ ಕಾರ್ ಇತ್ತು, ಟಿಂಕ್ರಿಂಗ್ ಅಂತ ಮಾಡ್ತಾಯಿದ್ರು, ಕಟ್ಟಿ ಬಡಿದು ಪಾಲಿಷ್ ಮಾಡಿ ಹಾಕ್ತಿದ್ರು. ಈಗೇನಿಲ್ಲ, ಬಾಗ್ಲನೇ ಚೇಂಜ್ ಮಾಡಬೇಕು. ಆಗೋಲ್ಲ ಸರ್, ಓಲ್ಡ್ ಮಾಡಲ್ ಗೊತ್ತಲ್ಲ ಅಂತಾರೆ. ನಾನು ಏನಂತೀನಿ ಅಂದರೆ, redundancy is become so fast. ಅಂದರೆ ಹೊಸ ಸೃಷ್ಟಿ ಎಷ್ಟು ಸಂಭ್ರಮ ಇದೆಯೋ ಅಷ್ಟೇ ಅಪಾಯ ಹಳೆದನ್ನು ಕಳ್ಕೊಳ್ಳೋದ್ರಲ್ಲಿದೆ ಅಂತ. ಕಾರ್ ಕಳ್ಕೊಂಡ್ರೆ ನಷ್ಟ ಇಲ್ಲ, ಮೊಬೈಲ್ ಚೇಂಜ್ ಆದರೆ ನಷ್ಟ ಇಲ್ಲ, ಸಂಸ್ಕೃತಿ ನಷ್ಟ ಆದರೆ ಬಹುದೊಡ್ಡ ಅಪಾಯ ಇದೆ. ಇದು ಭಾಳ ಎಚ್ಚರದಲ್ಲಿ ಇರಬೇಕಾದಂಥ ಕಾಲ ನಮಗೆ. ಯಾಕೆ ಬಸವರಾಜ್ ಪಾಟೀಲ್ ಕನಸು ಕಾಣ್ತಾ ಇದ್ದಾರೆ ಅಂತ ಹೇಳಬೇಕಾದದ್ದ ನಿಮಗೆ. ಅವರು ಈ ವಯಸ್ಸಲ್ಲಿ ಕಾಣಿಸೋದಿದೆಯಾ? ಬೆಳಗ್ಗೆ ನಾವು ಮಾತಾಡ್ತಿದ್ವಿ, ಎಷ್ಟು ಕಷ್ಟಪಡ್ತಾರಪ್ಪ ಅವರು, ಯಾರಿಗೋಸ್ಕರ? ಅವ್ರಿಗಿರೋ ಸಂಕಟ ಇದು. ಈಗ ಕಾಲ ಪ್ರವಾಹದಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ, ತೆರಪೆ ಇಲ್ಲದೆ ಹರಿಯುವ ಕಾಲ ಪ್ರವಾಹದಲ್ಲಿ ಪುರುಷ ರಚಿತಗಳೇನಿತ್ತು ಕೊಚ್ಚಿ ಹೋಗಿ ತೇಲಿ ಹೋಗಿಯವು, ಪುರ ರಾಷ್ಟ್ರ ದುರ್ಗಗಳು ಮತನೀತಿ ಯುಕ್ತಿಗಳು ಪುರುಷತನ ನಿಂತಿಹುದು ಮಂಕುತಿಮ್ಮ. ಪುರುಷತನ ನಿಂತಿದೆಯಲ್ಲ, ಅದನ್ನು ಬಳಸ್ಕೋಬೇಕು ನಾವೀಗ. ಅದನ್ನು ಬಳಸ್ಕೊಂಡು ನಮ್ಮ ಕಳೆದು ಹೋಗ್ತಿರುವ ಸಂಸ್ಕೃತಿ ಕಳೆದು ಹೋಗ್ತಾ ಇದ್ದ ಅಪಾಯ ಇದೆ. ವಸ್ತುಗಳು ಕಳೆದು ಹೋದರೆ ಏನೂ ಅಪಾಯ ಇಲ್ಲ, ಸಂಸ್ಕೃತಿ ಕಳೆದು ಹೋಗ್ತದೆ ಅಂತ ಅಪಾಯ ಇದೆ, ಅದು ಕಳೀಬಾರ್ದು. ಯಾಕೆ ಕಾಳಜಿ ಇದೆ ಅಂದರೆ, 10,000 ವರ್ಷಗಳ ಪರಂಪರೆ ನಮ್ಮದು. ಯಾವುದೋ ದೇಶ 300 ವರ್ಷದ ಪರಂಪರೆ ಇರೋದು ಹಾರ್ತಾರೆ ಪ್ರಪಂಚಕ್ಕೆ ನಾವು ದೊಡ್ಡವರು ಅಂತ. ಒಂದು 500 ವರ್ಷ ಇರುವಂಥವ್ರು ಹಾರಾಡ್ತಾರೆ ನಮ್ಮ ಪ್ರಪಂಚ ಅಂಥೇಳಿ. 10,000 ವರ್ಷ ಇತಿಹಾಸ ಇರುವಂಥ ಪರಂಪರೆ ಇರುವಂಥ ನಮ್ಮ ನಾಡು. ಅಂಥ ನಾಡಿನ ಪರಂಪರೆ ನಮ್ಮ ಹುಡುಗರಿಗೆ ಗೊತ್ತಿಲ್ಲ ಅಂದರೆ ಹೇಗಾಗತ್ತೆ? ಇದು ನಾವು ಗಮನಿಸಬೇಕಾದದ್ದು. ನಮ್ಮ ಹುಡುಗರಿಗೆ ನಮ್ಮ ಪರಂಪರೆ ಗೊತ್ತಿಲ್ಲ. ನಾನು ಪಾಟೀಲ್ಜಿಗೆ ಹೇಳ್ತಾ ಇದ್ದೆ, ಅವರು ನಾವು ಇಬ್ಬರು ಕಡೆ ಬಸವ ಕಲ್ಯಾಣಕ್ಕೆ ಹೋಗಿದ್ವಿ ಸುಮಾರು 20 ವರ್ಷದಿಂದ 15 ವರ್ಷದಿಂದಲೂ. ಅಲ್ಲಿ ಕಾಲೇಜ್ ಸ್ಕೂಲ್ ಹುಡುಗಿಯರು ಒಂದಿಷ್ಟು ಜನ ನಿಂತು ಹಾಡಿದರು, ವಚನಗಳನ್ನು ಹಾಡಿದರು. ಅವರು ಕೇಳಿದೆ, ಅಲ್ಲಮ ಪ್ರಭುದು ಯಾವ್ದಾದ್ರು ವಚನ ಬರ್ತದೇನಮ್ಮ ಅಂತ. ಗೊತ್ತಿಲ್ಲ ರೀ ಸರ್. ಸಂಕಟ ಆಗಲಿಕ್ಕಿಲ್ಲ ನನಗೆ. ಯಾವ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಇತ್ತು, ಅದರ ಪೀಠಾಧ್ಯಕ್ಷನಾಗಿದ್ನು ಅಲ್ಲಮ ಪ್ರಭು. ಆ ನೆಲದಲ್ಲಿ ಅಡ್ಡಾಡಿದಂಥ ಜಾಗದಲ್ಲಿದ್ದಂಥ ಮಕ್ಕಳಿಗೆ ಅಲ್ಲಮ ಪ್ರಭುವಿನ ನಾಲ್ಕು ಹಾಡು ಬರೋಲ್ಲ ಅಂದರೆ ಹೇಗೆ, ವಚನ ಬರೋಲ್ಲ ಅಂದರೆ ಹೇಗೆ? ಅರ್ಥ ಮಾಡೋದಂತೂ ದೂರಿನ ಕೆಲಸ. ನಾನು ಯಾಕೆ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ನಮ್ಮ ಸಂಸ್ಕೃತಿಗೆ ನಾವೇ ಪರಕೀಯರಾಗ್ತಾ ಇದ್ದೀವಲ್ಲ, ಇದಾಗಬಾರ್ದು, ಬಹುದೊಡ್ಡ ನಷ್ಟ ನಮಗಾಗುವಂಥದ್ದು, ಅದಾಗಬಾರ್ದು ಅಂತ. ಈಗ ಏನಾಗಿದೆ, ವೀಣಾ ತುಂಬ ಚೆನ್ನಾಗಿ ಹೇಳಿದರು, ನಾವೆಲ್ಲ ಊರು ಬಿಟ್ಟು ಬಂದವರು ಅಂತ. ಎಲ್ಲರೂ ಊರು ಬಿಟ್ಟು ಬಂದವರೇನೋ. ಇವತ್ತಿಗೆ ಕೂಡ ನಿಮ್ಮನ್ನು, ನೀವೆಲ್ಲ ಇದ್ದೀರಿ ಕಲ್ಯಾಣ ಕರ್ನಾಟಕದಿಂದ ಬಂದವರು, ನಿಮ್ಮನ್ನು ಯಾರಾದರೂ ಬೆಂಗಳೂರು ಮಾತಾಡಿಸಿ ನೀವು ಆ ಕಡೆಯವರಲ್ವಾ ಅಂತಾರೆ. ಇವತ್ತಿಗೆಲ್ಲ ನೀವು ಕೊನೆಯವರೆಗೂ ಆ ಕಡೆಯವರಾಗೇ ಉಳಿಯೋರು.
ನಿಮಗೂ ಹಾಗೇ ಇದೆ, ನಮ್ಮ ಊರಿಗೆ ಹೋಗಿ ಬರ್ತೀವಿ ಅಂತೀರಿ. ಇಲ್ಲೇ ಇದ್ದೀವಿ 50 ವರ್ಷ ಆಯಿತು. ಧಾರವಾಡ ಕರೆದಾಗ ಹೃದಯ ಬೆಚ್ಚಗೆ ಅನಿಸುತ್ತೆ, ಬಿಜಾಪುರ ಕರೆದ್ರೆ ಸಂತೋಷ ಅನಿಸುತ್ತೆ. 2 ವರ್ಷ ಗುಲ್ಬರ್ಗಾದಲ್ಲಿದ್ದೆ ನಾನು. ಗುಲ್ಬರ್ಗ ಅಂದ ತಕ್ಷಣ ನನಗೆ ನೆನಪಾಗೋದು ಆ ಸುಂದರ ನಗರ. ಯಾರು ಹೋಗಿದ್ರು ಗೊತ್ತಿಲ್ಲ, ಸುಂದರ ಇಲ್ಲ, ಅದು ಸ್ಲಮ್ಮು. ಅಲ್ಲೇ ಇದ್ದೆ 2 ವರ್ಷ ನಾನು. ಈ ಸಲ ಹೋದಾಗ ಮುದ್ದಾಮ ಸಂಧಿಗೆ ಹೋಗಿ ಬಂದೆ, ನಾನು ಕೋಣೆ ಇದೆಯಾ ನೋಡ್ಕೊಂಬರೋಣ ಅಂತ. ಇದು ಹೇಳ್ತಾರಲ್ಲ, ಕಾಲಿಂಗ್ ಟು the roots ಅಂತ. ಕಾರ್ಲ್ ಸಗಾನ್ ಅನ್ನೋ ಬಹುದೊಡ್ಡ ವಿಜ್ಞಾನಿ ಹೇಳ್ತಾನೆ, ನಮ್ಗೆ ಆಕಾಶ ನೋಡಿದಾಗ ಯಾಕೆ ಬೆರಗಾಗ್ತೀವಿ, ಸಮುದ್ರ ನೋಡಿದ್ರೆ ತೃಪ್ತಿನೇ ಆಗೋದಿಲ್ಲಲ್ಲ, ಅದೇ ತೆರೆ ಬರ್ತಾ ಇರ್ತದೆ ಹೋಗ್ತಾ ಇರುತ್ತೆ, ಕೂತ್ಕೊಂಡು ಇಡೀ ದಿವಸ ನೋಡಬೇಕು ಅನಿಸುತ್ತೆ. ಅವ್ನು ಹೇಳ್ತಾನೆ, ಯಾಕೆ ಸಾಗರ ನಿಮ್ಮ ಆಕಾಶ ಕರೀತದೆ ಅಂದರೆ, you came from there, you are a part of the galactic dust, you are a part of the galactic dust. ಹಾಗೆ ನಮ್ಮನ್ನು ಬಿಡೋಲ್ಲ. ಇನ್ನೊಂದು ಹೇಳ ನಾನು, ನೀವು ಗುಲ್ಬರ್ಗಾದಲ್ಲಿದ್ದರೆ ಎಷ್ಟು ಒಟ್ಟಾಗಿರ್ತೀರಿ, ಅದಕ್ಕಿಂತ ಹೆಚ್ಚು ಒಟ್ಟಾಗಿ ಇಲ್ಲಿ ಇರ್ತೀರಿ. ನಾನು ಅಮೇರಿಕ ಹೇಳ್ತೇನೆ, Kannada Sangha in New York is much more stronger than Kannada Sangha in Bengaluru. ಅವ್ರು ಯಾವ್ದು ಸಿಕ್ಕಿಲ್ಲ, ಹಪಾಹಪಿ ಇರ್ತದ್ರ ಬಗ್ಗೆ, ಅಯ್ಯೋ ನಮ್ಮವ್ರು ನಮ್ಮವರು ಅಂತ. ಆದರೆ ಒಂದು ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೋಬೇಕು ನಾವು, ಈ ಕಾಲದಲ್ಲಿ ಸಿಕ್ಕಾಕೊಂಡು ನಾವೇನು ಮಾಡಿದ್ದೀವಿ, ಎಲ್ಲರೂ ಸಂಪರ್ಕದಲ್ಲಿದ್ದೀವಿ, ಸಂಬಂಧದಲ್ಲಿಲ್ಲ. ಈ ಎರಡು ಪದ ನನ್ನನ್ನು ಭಾಳ ಕಾಡಿಬಿಟ್ಟಂಥ ಪದಗಳು, ಸಂಪರ್ಕ ಸಂಬಂಧ ಅಂತ. ಸಂಪರ್ಕ, ನಿಮ್ಮ ಟೆಲಿವಿಷನ್ ಕೆಟ್ಟರೆ ಒಂದು ನಂಬರ್ ಕೊಟ್ಟಿರ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಅಂತ. ಅಲ್ಲಿ ಫೋನ್ ಮಾಡಿದ್ರೆ ಹೇಳ್ತಾನೆ ಅವನು, 24 ತಾಸಲ್ಲಿ ಬರ್ತಾರೆ ನಿಮ್ಮ ಮನೆಗೆ, ರಿಪೇರಿ ಮಾಡಿ ಹೋಗ್ತಾರೆ ಅಂತ ಹೇಳ್ತಾರೆ. ಅದು ಸಂಪರ್ಕ. ಅದು ನಿಮ್ಮ ಕಾರ್ ಕೆಟ್ಟರೆ ಒಂದು ಫೋನ್ ನಂಬರ್ ಕೊಡ್ತಾರೆ, ಅದು ಸಂಪರ್ಕ. ಅದು ನಿಮ್ಮ ಗ್ಯಾಸ್ ಮುಗಿದು ಹೋದರೆ ಒಂದು ಸಂಪರ್ಕ ನಂಬರ್ ಕೊಟ್ಟಿರ್ತಾರೆ, ಅಷ್ಟೇ ಸಂಪರ್ಕ. ಅದು ಸಂಬಂಧ ಬೇರೆ. ನಾನು ನೋಡಿದ್ದೀನಿ ಬೆಂಗಳೂರಂಥ ಊರಲ್ಲಿ, ಒಂದೇ ಊರಲ್ಲಿ ಅಣ್ಣ ತಮ್ಮ ಇದ್ದಾರೆ. ಅಣ್ಣ ಸಿಕ್ಕಿದ್ನೇನೋ? ಇಲ್ಲಪ್ಪ, 6-7 ತಿಂಗಳಾಯ್ತು ನೋಡಿಲ್ಲ ಅವನ್ನ, ಆವಾಗೋ ಫೋನ್ ಮಾಡ್ತಿರ್ತಾನೆ ಒಂದು ಸಲ. ಇದು ಸಂಪರ್ಕ ಅಲ್ವಾ? ಇದು ಸಂಬಂಧ ಆಗಬೇಕಲ್ಲ. ಈ ಪಾಟೀಲ್ಜಿ ಮಾಡ್ತಿರೋ ಕೆಲಸ ಈ ಸಂಪರ್ಕಗಳನ್ನು ಸಂಬಂಧಗಳನ್ನಾಗಿ ಮಾಡಬೇಕು ಅಂತ ಉದ್ದೇಶ ಅದು. ನಾನು ಎಷ್ಟೋ ಸಲ ಹೇಳ್ತೀನಿ, ನಿಮಗೇನೋ ಅಧಿಕಾರ ಇದೆ, ಅಂತಸ್ತಿದೆ, ದುಡ್ಡಿದೆ, ಮನೆಗೆ ಹೋಗಿ ಕೇಳಬೇಕು. ಅಜ್ಜಿ ಅಮ್ಮ ಇದ್ದಾಳೆ ಮನೇಲಿ, ರೂಮಲ್ಲಿ ಮಲ್ಕೊಂಡಿದ್ದಾಳೆ, ಹೆಂಡ್ತಿನ ಕೇಳ್ತಾರೆ ಇವ್ರು, ಅಮ್ಮನ ಊಟ ಆಯ್ತಾ, ಮಲ್ಕೊಂಡ್ಲ ಅಮ್ಮ? ಸೆಕ್ರೆಟ್ರಿ ನೋಡಿ ಹೇಳ್ಬೇಕಲ್ಲ, ಎಲ್ಲ ಅಪಾಯಿಂಟ್ಮೆಂಟ್ ಕೊಡ್ಬೇಕಲ್ಲ ಇವನಿಗೆ. ಅದನ್ನು ಬಿಡಿ, ಅದನ್ನೆಲ್ಲ ಹೋಗಿ ಅಮ್ಮನ ಹತ್ರ ಪಕ್ಕ ಹಾಸಿ ಮೇಲೆ ಕೂತ್ಕೊಳ್ಳಿ, ಕೈ ಹಿಡ್ಕೊಳ್ಳಿ, ಅಮ್ಮ ಹೇಗಿದ್ಯಮ್ಮ ಅಂತ ಕೇಳಿ, ಊಟ ಆಯಿತಾ, ಕಾಲು ಒತ್ತಿ ಸ್ವಲ್ಪ, ಸಿಗೋಲ್ಲ ಮುಂದೆ ನಿಮಗೆ ಬೇಕಂದ್ರೂ ಸಿಗಲ್ಲ ಅದು, ಕಾಲು ಒತ್ತಿ ಮಾತಾಡಿಸಿ, ಬಾಲ್ಯ ಹೇಗಿತ್ತಮ್ಮ ನೆನೆಸ್ಕೊಳ್ಳಿ, ಹಳೇದೆಲ್ಲನೂ ಕೈ ತೂತು ಹಾಕಿದ್ದೆಲ್ಲ ನೆನಪಿದೆಯಾ ಅಂತ ಕೇಳಿ. ಆ ವಯಸ್ಸಾದ ಕಣ್ಣಲ್ಲಿ ನೀರು ಜಿನುಗುತ್ತೆ, ನೀರು ಜಿನುಗುತ್ತೆ. ಅದು ಸಂಬಂಧ ಆಗೋ ಕೆಲಸ. ಬರೀ ಕೂತ್ಕೊಂಡು ಮಾತಾಡಿದ ಸಂಪರ್ಕ ಆಗಲ್ಲ. ಅದು ಬಿಡಿ, ತಾಯಿನ ಬಿಡಿ, ಹೆಂಡತಿ ಜೊತೆಗಾದರೂ ಸರಿಯಾಗಿ ಮಾತಾಡಿದ್ದೀವ ನಾವು? TV ಸೀರಿಯಲೆಲ್ಲ ಬದುಕು ಕಳೆದು ಹೋಯ್ತಲ್ಲ ನಮ್ಮದು. ಆ TV ಸ್ವಲ್ಪ ಆಫ್ ಮಾಡಿ ಹೆಂಡತಿ ಕೈ ಹಿಡ್ಕೊಳ್ಳಿ. ಅಲ್ಲ, 20 ವರ್ಷ ಆದ ಮದುವೆ ಆಗಿ ಹೇಗೆ ಬದುಕಿದ್ವಲ್ಲ, ಕಷ್ಟದ ಬೆಂಕಿಯಲ್ಲಿ ಹಾಯ್ದು ಬಂದ್ವಿ, ಸಂತೋಷದ ತುಗುಯಲ್ಲಿ ಅಲ್ಲಿದ್ವಿ, ಎರಡೂ ಕಾಲದ ಜೊತೆಗೆ ಇದ್ವಲ್ವ, ಹೀಗೆ ಇರೋಣ ಸಂತೋಷವಾಗಿ ಅಂದಾಗ ಇಬ್ಬರು ಕಣ್ಣು ಹಸಿ ಆಗತ್ತೆ. ಅದು ಸಂಬಂಧ ಮಾಡ್ಕೊಳ್ಳೋ ಕೆಲಸ. ಈಗ ಪಾಟೀಲ್ಜಿ ಮಾಡ್ತಿರುವಂಥ ದೊಡ್ಡ ಕೆಲಸ ನನಗೆ ಋಣಿಯಾಗಿರಬೇಕು ಅನಿಸುತ್ತೆ. ನೀವೆಲ್ಲ ಅಲ್ಲಿಂದ ಇಲ್ಲಿ ಬಂದಿದ್ದೀರಿ, ಆದರೂ ನಿಮ್ಮ ಮೂಲ ಅಲ್ಲೇ ಇದೆ. ಅದು ಕರೀತದೆ, ನಿಮ್ಮನ್ನು ಕರೀತದೆ, ಕರಿಬೇಕು. ಅದು ಮಾಡ್ತಿದ್ದಾರೆ ಅವರು. ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಮಾಡ್ತಾರೆ. ಇದೇನು ವಿಶೇಷ ಭಾರತೀಯ ಸಂಸ್ಕೃತಿ? ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಎಂಥದ್ದು ನಮ್ಮದು, ಇವತ್ತಿಂದಲ್ಲ, 10,000 ವರ್ಷಗಳಿಂದ ಬಂದಂಥದ್ದು. ನೀವು ರಾಮಾಯಣ ಓದ್ತಾ ಇದ್ದರೆ ರಾಮನ ಸಂಸ್ಕೃತಿ ಗೊತ್ತಾಗತ್ತೆ. ಅಪ್ಪನ ಮಾತಿಗೆ ಬೆಲೆ ಕೊಡುವಂಥದ್ದು. ನಿನ್ನೆ ಮಾತಾಡ್ತಿದ್ದೆ ಎಲ್ಲೋ ಒಂದು ಕಡೆ ನಾನು. ಈಗಿನ ಕಾಲದಲ್ಲಿ ಹೇಗಿದೆ ಅಂದರೆ, ಮೊದಲು ಹಿಂದಿನ ದಿವಸನೇ ಹೇಳಿದ್ದಾನಪ್ಪ ಸಾಯಂಕಾಲ, ನಾಳೆ ನೀ ರಾಜ ಆಗ್ತೀಯಾ ಅಂತ. ಮತ್ತು ಬೆಳಗ್ಗೆ ಹೊತ್ತಿಗೆ ಕರೆಸ್ಬಿಡ್ತಾನೆ, ನೀ ರಾಜ ಎಲ್ಲ ಕಾಡಿಗೆ ಹೋಗಬೇಕು ಅಂತ ಹೇಳ್ತಾನೆ. ಅಪ್ಪ ಹೇಳೋದಿಲ್ಲ ಪಾಪ, ಬಾಯಿ ಬಿಟ್ಟು ದುಃಖದಿಂದ ಕುಸಿದು ಬಿದ್ದಿದ್ದಾನೆ. ಕೈಕೇಯಿ ಹೇಳ್ತಾಳೆ, ಅಪ್ಪ ಹೇಳ್ತಾರಪ್ಪ ನೀ ಹೋಗಬೇಕು. ಎಂಥ ವಿಚಿತ್ರ ಪರಿಸ್ಥಿತಿ. ಇವತ್ತಿನ ಕಲ್ಪನೆ ಮಾಡ್ಕೊಳ್ಳಿ, ಇವತ್ತಿನ ರಾಜ್ಕುಮಾರ್ ಇದ್ದರೆ ಏನಾಗ್ತಿದ್ದ? ಇವತ್ತಂಥ ರಾಜ್ಕುಮಾರ್ ಇದ್ದರೆ ನೀ ಸುಮ್ಮನೆ ಕೂತ್ಕೊಳ್ಳಮ್ಮ, ಅಪ್ಪ ಹೇಳಿ ಮೊದಲು ಅಂತಿದ್ದ. ನಾವು ಔರಂಗಜೇಬನ್ನು ನೋಡಿದ್ದೇವೆ, ಅಪ್ಪನನ್ನೇ ಕೊಂದು, ಅಣ್ಣನನ್ನು ಕೊಂದು, ಅಪ್ಪನನ್ನು ಹೊಡೆದು ಎಲ್ಲ ಮಾಡಿದಂಥವನು, ಅಂಥವನ್ನು ನಾವು ನೋಡಿದ್ದೀವಿ. ಆದರೆ ರಾಮ ಏನು ಹೇಳ್ತಾನೆ, ನೀನು ಹೇಳಬೇಕು, ಅಪ್ಪ ಹೇಳೋದು ಬೇಡಮ್ಮ, ನೀ ಹೇಳಿದ್ರು ಸಾಕು ನನಗೆ, ಈಗಲೇ ಹೊರಟು ಬಿಡ್ತೀನಿ ಅಂತಾನೆ. ಸಂಸ್ಕೃತಿ ಯಾವ ಮಟ್ಟದ್ದು ರಾಮಂದು ಅಂದರೆ, ದಶರಥ ಬೇಡ್ಕೋತಾನವನ್ನ, ನೋಡಪ್ಪ ನೀನು ರಾಮೋ ದುರ್ನಾಭಿ ಭಾಷತೆ, ಎರಡನೇ ಮಾತಿಲ್ಲ ರಾಮನಿಗೆ. ನೀನು ಕಾಡಿಗೆ ಹೋಗ್ತೀಯ ಅಂದರೆ ಹೋಗ್ಬಿಡ್ತೀಯ ಗೊತ್ತು ನನಗೆ, ಆದರೆ ಇವತ್ತೊಂದು ರಾತ್ರಿ ಆದರೂ ಇರಪ್ಪ ನನ್ನ ಜೊತೆಗೆ, ನಾಳೆಯಿಂದ ನೋಡೋಕ್ಕಾಗಲ್ಲ, ವಯಸ್ಸಾದವನು ನಾನು, ನನ್ನ ಜೊತೆಗೆ ಇದ್ಬಿಡು, ಒಂದು ದಿವಸ ರಾತ್ರಿ, ನಾಳೆ ಹೋಗ್ಬೇಕಾದ್ರೆ ತೊಂದರೆ ಇಲ್ಲ ಅಂತಾನೆ. ಮತ್ತೊಬ್ಬರಾಗಿದ್ದರೆ ಪಾಪ ಅಪ್ಪ ಹೇಳ್ತಾರೆ ಇದ್ಬಿಡ್ಬೇಕು ಅಂತಿದ್ರು. ರಾಮ ಒಪ್ಪಲ್ಲ. ಯಾಕೆ ಗೊತ್ತಾ, ಮಾತಿನ ತೂಕ ನೋಡಿ ಹೇಗಿದೆ ಅಂತ. ಯಾಕೆ ಹೋಗ್ತೀನಿ ಅಂತಾನಂದರೆ, ಅಪ್ಪ ನಿನ್ನೆ ನೀವು ನನಗೆ ರಾಜ ಬಾಯಿಂದ ಬಿಟ್ಟು ಹೇಳಲ್ಲ ಅದನ್ನು, ನಿನ್ನೆ ತಾನೇ ನನಗೆ ಯುವರಾಜ ಅಭಿಷೇಕ ಅಂತ ಹೇಳಿದ್ದಿ, ಇವತ್ತಾಗಲೇ ಕಾಡಿಗೆ ಹೋಗುವಂತಿ. ಮನಸ್ಸು ಹೇಗೆ ಬದಲಾಗ್ತದೆ ಹೇಳೋಕ್ಕಾಗಲ್ಲ. ರಾತ್ರಿ ನಾನು ಇದ್ದಾಗ ಅಕಸ್ಮಾತ್ ನಾನು ಮನಸ್ಸು ಬದಲಾಗ್ಬಿಟ್ರೆ ಅದು ಆಗಬಾರ್ದು, ನಿನ್ನ ಮಾತಿಗೆ ಅಪಚಾರ ಆಗಬಾರ್ದು, ಹೋಗ್ತೀನಿ ಹೀಗೆ ಹೋಗ್ತೀನಿ ಅಂತ ಹೊರಡ್ತಾರೆ. ಇದು ಸಂಸ್ಕೃತಿ, ಅಪ್ಪನ ಮಾತನ್ನು ಮೀರದೇ ಇರುವಂಥ ಸಂಸ್ಕೃತಿ. ಭರತ ಕೋಪದಿಂದ ಕೈಕೇಯಿಯನ್ನು ಬೈದಾಗ ವಚನ ತಗೋತಾನೆ ರಾಮ, ನಿನ್ನ ತಾಯಿಯನ್ನು ಬೈಯೋಲ್ಲ ಅಂತ ನನಗೆ ವಚನ ಕೊಡು ಅಂತ ಕೇಳ್ಕೊತಾನೆ. ಯಾವ ಕೈಕೇಯಿಂದ ರಾಜ್ಯ ಬಿಟ್ಟು ಹೋಗಬೇಕಾಯಿತೋ ಆ ಕೈಕೇಯಿ ನೀನು ಬೈಯೋದಿಲ್ಲ ಅಂತ ನನಗೆ ಪ್ರಮಾಣ ಮಾಡು ಅಂತ ಕೇಳ್ಕೊತಾನೆ. ಅದು ಜಗತ್ ನಮ್ಮ ದೇಶ. ರಾಮ ನಡಿಯಿಟ್ಟ ನೆಲ ಭೀಮನುಸುರಿದ ಗಾಳಿ, ವ್ಯೋಮದೆ ಭಗೀರಥಂ ತಂದ ಸುರತಟಿನಿ, ಸೋಮನಂ ಪೆತ್ತ ಕಡಲಿ ಪುರಾತನಗಳಿರೆ ನಾವೆಂತೂ ಹೊಸಬರಲು ಮಂಕುತಿಮ್ಮ. ಅದೇ ಜನ ತಾನೇ, ಅದೇ ಭೂಮಿ, ಅದೇ ಜಯ ದೇಶ, ಅದೇ ಅಂಜನಾದ್ರಿ. ಅಲ್ಲಿ ಆಂಜನೇಯ ಹುಟ್ಟದಂಥ ಜಾಗದಲ್ಲಿ ನಾವು ಇದ್ದೀವಿ, ಓಡಾಡಿದ್ದೀವಿ. ಅದೊಂದು ಚೂರಾದರೂ ಮೈಗೆ ಅಂಟ್ಕೋಬೇಡವ, ನಮಗೆ ಪ್ರೀತಿ ಬರಬೇಡ, ಒಕ್ಕಿ ಬರಬೇಡವ. ಅದಕ್ಕೋಸ್ಕರ ಸಂಸ್ಕೃತಿಯನ್ನು ಕೂಡಿಸ್ಬೇಕು ಗಟ್ಟಿಯಾಗಿ. ಸಂಸ್ಕೃತಿ ಅಂದರೆ ಏನಪ್ಪ ಇದು? ನಮ್ಮ ಭಾರತ ಸಂಸ್ಕೃತಿಯ ಮೂಲ ಅಂದ್ರೆ ಧರ್ಮ.
ಇಡೀ ಭಾರತೀಯ ಸಂಸ್ಕೃತಿಯ ಮೂಲ ಧರ್ಮ. ಧರ್ಮದ ವ್ಯಾಖ್ಯೆ 100 ಸಿಗ್ತವೆ. ಅದಕ್ಕೆ ಒಂದು ಸುಲಭವಾದದ್ದು ಮಾರ್ಗ ಅಂದರೆ ಧರ್ಮ ಅಂದರೆ ನಿಮ್ಮ ಜೀವನ ಪದ್ಧತಿ, ಜೀವನ ಸ್ವಭಾವ, ನಿಮ್ಮ ಸ್ವಭಾವ. ಇದನ್ನು ಯಾಕೆ ಮನುಷ್ಯರಿಗೆ ಹೇಳ್ತಾರೆ? ಭಗವದ್ಗೀತೆ ಸ್ವಧರ್ಮೇ ನಿಧನಶ್ರೇಯ ಪರಧರ್ಮೋ ಭಯಾವಹ ಅಂತ ಹೇಳ್ದ. ನಿನ್ನ ಧರ್ಮದಲ್ಲಿ ಇರು, ಬೇರೆ ಧರ್ಮಕ್ಕೆ ಹೋಗಬೇಡ, ನಮ್ಮ ಅರ್ಥವೇ ಆಗಲ್ಲ ನಮಗೆ. ಜಾತಿ ಬದಲಾಯಿಸಬೇಡ ಅಂತ ಹೇಳಿಲ್ಲ ನಾವು. ಧರ್ಮ ಅಂದರೆ ಸ್ವಭಾವ. ಮನುಷ್ಯನ ಬಿಟ್ಟರೆ ಉಳುಕಿ ಯಾವ ಜೀವ ಕೂಡ ತನ್ನ ಸ್ವಭಾವವನ್ನು ಬದಲಾಯಿಸೋಲ್ಲ. ಹುಲಿ ಎಂದೂ ಹುಲ್ಲು ತಿನ್ನಲ್ಲ, ಆನೆ ಎಂದೂ ಮಾಂಸ ತಿನ್ನಲ್ಲ. ತಮ್ಮ ತಮ್ಮ ಬೆಂಕಿ ಸುಡೋದು ಬಿಡಲ್ಲ, ಅದು ಬೆಂಕಿ ಸುಡೋದೇ, ಗಾಳಿ ಆರಿಸೋದೆ, ನೀರು ತೊಯ್ಸೋದೆ ಎಂದು ಬದಲಾಗಲ್ಲ ತನ್ನ ಗುಣಗಳನ್ನು. ಆದರೆ ಮನುಷ್ಯ ಮಾತ್ರ ಹಾಗಲ್ಲ. ಇನ್ನು ಯಾರಂಗೋ ಬಟ್ಟೆ ಹಾಕಬೇಕಂತಾನೆ, ಯಾರಂಗೋ ಮಾತಾಡಬೇಕು ಅಂತಾನೆ, ಇನ್ನು ಯಾರಂಗೋ ಕಾಣಿಸ್ಕೋಬೇಕು ಅಂತಾನೆ, ತಾನು ಇರದೇ ಇರೋದನ್ನು ಆಗಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಅದಕ್ಕೆ ಹೇಳ್ತಾರೆ ಮನುಷ್ಯರಿಗೆ ಮಾತ್ರ ಹೇಳಬೇಕಾದದ್ದು ಇದು. ಯಾಕಂದರೆ ನೀನು ಬಿಡಬೇಡಪ್ಪ ನಿನ್ನ ಸ್ವಭಾವ ಅಂತ. ಈ ಧರ್ಮ ಅಂತಿದೆ, ಅದಕ್ಕೆ ಮೂರು ಮುಖಗಳಿದ್ದಾವೆ. ಸಾಕಷ್ಟಿದೆ, ಮೂರು ಮುಖಗಳು ಬಹಳ ಮುಖ್ಯವಾಗಿರುವಂಥದ್ದು. ಒಂದು ಅಧ್ಯಾತ್ಮವನ್ನು ತಿಳಿಸುವಂಥ ತತ್ವಶಾಸ್ತ್ರ ಒಂದು ಕಡೆಗಾದರೆ, ಜೀವನದ ಪ್ರಗತಿಯನ್ನು ತೋರಿಸುವಂಥ ವಿಜ್ಞಾನ ಇನ್ನೊಂದು ಮುಖ, ಮೂರನೇದು ವ್ಯಾವಹಾರಿಕ ಜೀವನದಲ್ಲಿ ಒಬ್ಬರ ಜೊತೆಗೆ ಹೋಲುವಂಥ ಲಲಿತ ಕಲೆಗಳಿದ್ದಾವಲ್ಲ, ಅದು ಸಂಸ್ಕೃತಿ ಮೂರನೇ ಭಾಗ. ಈ ಮೂರು ಭಾಗಗಳಲ್ಲಿ ಧರ್ಮ ಈ ಕಡೆ ಮೂರು ಕಡೆ ಹಗಂಚಿ ಹೋಗಿದೆ. ಆ ಸಂಸ್ಕೃತಿ ಅಂದರೆ ಏನು? ತುಂಬ ಚೆನ್ನಾಗಿ ಮಾತಾಡಿದ್ರೆ ಸಂಸ್ಕೃತಿನ ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಮಾತಾಡೋದನ್ನು ಕಂಡಿದ್ದೇನೆ. ಒಂದು ಹೇಳ್ಬಿಡ್ಬೇಕಾದ್ರೆ 2 ನಿಮಿಷ ಆದರೂ ಅಡ್ಡಿ ಇಲ್ಲ. ನಾನು ಹೋದ ಸಲ ಬಸವ ಕಲ್ಯಾಣಕ್ಕೆ ಹೋದಾಗ ಹೇಳಿದ್ದೆ ಇದನ್ನು, ಅದು ಮರೆಯೋಕ್ಕೆ ಆಗ್ತಾಯಿಲ್ಲ ಯಾಕೋ ನನಗೆ. ಒಬ್ಬರು ದೊಡ್ಡ professor, Banaras Hindu university professor. ನಾನು ಲಖನೌಗೆ ಹೋಗಬೇಕು. ಲಖನೌಗೆ ಹೋಗ್ಬೇಕಾದ್ರೆ ನಮಗೆ ಡೈರೆಕ್ಟು ಫ್ಲೈಟ್ ಇರಲಿಲ್ಲ ಆವಾಗ. ಇಲ್ಲಿಂದ ದಿಲ್ಲಿಗೆ ಹೋಗಿ, ದಿಲ್ಲಿಯಿಂದ ವಾರಣಾಸಿಗೆ ಹೋಗಿ, ವಾರಣಾಸಿಯಿಂದ ಕಾರಲ್ಲಿ ಹೋಗ್ಬೇಕು ನಾವು. ನಾನು ಲಖನೌಗೆ ಹೋದೆ, ಅಲ್ಲೊಬ್ಬರು ಪ್ರೊಫೆಸರ್ ಬಂದಿದ್ದರು, ಬನಾರಸ್ ಹಿಂದೂ ಯೂನಿವರ್ಸಿಟಿ ಅವರು ಸಂಸ್ಕೃತ ಪ್ರೊಫೆಸರು. ಏನು ಚಂದ ಮಾತಾಡ್ತಿದ್ರಪ್ಪ, ಅದ್ಭುತವಾಗಿ ಮಾತಾಡಬೇಕು. ರಾಮನ ಪಾತ್ರದ ಬಗ್ಗೆ ಮಾತಾಡಿದರೆ ಎಲ್ಲರೂ ಹತ್ತಿದ್ರು, ನಮ್ಮ ಆಡಿಟೋರಿಯಂ ಎಲ್ಲರೂ ಹತ್ತರು, ನಾನು ಹತ್ತಿದ್ದೆ. ಅಷ್ಟು ಚಂದ ರಾಮನ ವ್ಯಕ್ತಿತ್ವ ಬಗ್ಗೆ ಮಾತಾಡಿದರು, ತಾಯಿ ಪ್ರೀತಿ ಬಗ್ಗೆ ಮಾತಾಡಿದರು. ವಾಪಸ್ ಅವರು ವಾರಣಾಸಿಗೆ ಹೋಗ್ಬೇಕಲ್ವ, ನಾನಂದೆ 2 ಕಾರ್ ಯಾಕೆ, ನಂದು ಹೋಗ್ತೀನಲ್ಲ ಹೇಗೋದ್ರು, ನೀವು ಬಂದುಬಿಡಿ, ಇಬ್ಬರು ಕೂಡ ಹೋಗೋಣ ಅಂತ. ಆಯಿತು, ಇಬ್ಬರು ಬಂದ್ವಿ. ನನಗೆ ಸಂತೋಷ ಏನು, 4 ತಾಸು ಮಾತಾಡೋಕೆ ಸಿಗುತ್ತಲ್ಲ ಇವ್ರ ಜೊತೆಗಿನ್ನ. ಇನ್ನೂ 4 ತಾಸು ಎಷ್ಟು ಚಂದ ಮಾತಾಡಿದ್ರಿ, ಅದ್ಭುತ. ಮತ್ತೊಂದು ಮಾತು ಮುತ್ತದು. ನಾನು ಏರ್ಪೋರ್ಟಿಗೆ ಹೋದೆ, ಫ್ಲೈಟ್ ಬರಲಿಲ್ಲ, ಕಟ್ಮಂಡದಿಂದ ಕ್ಯಾನ್ಸಲ್ ಆಯಿತು. ಇವತ್ತು ಇಲ್ಲೇ ಹೋಟೆಲಲ್ಲಿ ಇರಬೇಕು ಒಂದು ಚೀಟಿ ಕೊಟ್ಟರು. ಪ್ರೊಫೆಸರ್ ಇದ್ದರು, ಹೇಗೂ ಇಲ್ಲೇ ಇರ್ತೀರಲ್ಲ, ನಮ್ಮ ಮನೆಗೆ ಬಂದು ಹೋಗಿ ಒಂದು ಕಪ್ ಟೀ ಕುಡ್ಕೊಂಡು ಹೋಗಿ ಅಂದರು. ನನಗೂ ಖುಷಿ ಅವ್ರ ಮನೆ ನೋಡಬೇಕು ಅಂತ. ಹೋದೆ, ಯೂನಿವರ್ಸಿಟಿ ಕ್ಯಾಂಪಸ್ಸಲ್ಲೇ ಮನೆ. ಒಳಗೆ ಹೋದ ಒಂದು ಸಿಟ್ ಔಟಲ್ಲಿ ಎಲ್ಲ ಬ್ಯಾಗ್ ಇಟ್ವಿ. ಒಳಗಡೆ ಒಂದು ದೊಡ್ಡ ಹಾಲು, ನಿಮ್ಮ ಕಣ್ಮುಂದೆ ಚಿತ್ರ ಬರುತ್ತೆ. ಅಲ್ಲೆಲ್ಲ ಚಂದ ಸೋಫಾ ಅಲಂಕಾರ ಮಾಡಿದ್ದಾರೆ. ಒಂದು ದಿವಾನ್ ಅಂತಿದೆ, ಮಲ್ಕೊಳ್ಳೋದಿರುತ್ತಲ್ಲ ಬೆಡ್ ಥರ ದಿವಾನ್ ಇತ್ತು. ಆ ದಿವಾನ್ ಮೇಲೆ ಈ ಪ್ರೊಫೆಸರ್ ಅಮ್ಮ ಮಲ್ಕೊಂಡಿದ್ದಾರೆ. ಇವರಿಗೆ 60-65 ವರ್ಷ ಇರಬೇಕು, ಅವರಿಗೆ 80-85 ಇರಬೇಕು. 85ಕ್ಕೆ ಹೆಂಗಿರಬೇಕು ಹಂಗಿದ್ದಾರೆ ಪಾಪ, ಮಲ್ಕೊಂಡಿದ್ದಾರೆ. ಈ ಪ್ರೊಫೆಸರ್ ಒಳಗೆ ಹೋದ ತಕ್ಷಣ ಅದು ಏನು ಕೋಪ ಬಂತು ಮನುಷ್ಯನಿಗೆ, ವಿಪರೀತ ಕೋಪ ಬಂತು.
ತಕ್ಷಣ ತಮ್ಮ ಹೆಂಡತಿಗೆ ಬೈದರು, ಏ ಬುಡ್ಡಿಕೋ ಕೆವು ಸುಲಾರ ಇವುದರ್, ಈ ಮುದುಕಿನ ಯಾಕೆ ಮಲಗಿಸಿದೆ ಇಲ್ಲಿ, ಅಸಹ್ಯ, ಒಳಗೆ ಮಲಗಿಸ್ಬಾರ್ದ ಹೋಳಿಯಲ್ಲಿ, ಕಳಿಸೊಳಗಡೆ ಅಂದರು. ಇಷ್ಟೋ ತನಕ ಕೇಳಿದ್ನಲ್ಲ ರಾಮಾಯಣ ನಾನು, ಬೆಳಗ್ಗೆಯಿಂದ ಕೇಳಿದ್ದೆ ಕೇಳಿದ್ದು ಕೇಳಿದ್ದೆ ಕೇಳಿದ್ದು. ಈ ಮಾತು ಕೇಳಿದ ತಕ್ಷಣ ಝರ್ರ್ ಅಂತ ಇಳಿದು ಹೋಯ್ತು. ಸಂಸ್ಕೃತಿ ಮಾತಲ್ಲ, ನಡತೆ ನಡಿಬೇಕದನ್ನು. ಮಾತಾಡಿದ್ರೆ ಬರೋಲ್ಲ ಸಂಸ್ಕೃತಿ. ಅದಕ್ಕೆ ಅದ್ಭುತ ಮಾತುಗಾರರು ಸುಸಂಸ್ಕೃತರು ಅಂತ ಹೇಳೋಕ್ಕಾಗಲ್ಲ ನನಗೆ, ಅದ್ಭುತ ನಟರು ಸುಸಂಸ್ಕೃತರು ಅಂತ ಹೇಳೋಕ್ಕಾಗಲ್ಲ, ಅದ್ಭುತ ಕಲಾಕಾರರು ಅಂತ ಹೇಳೋಕ್ಕಾಗಲ್ಲ ನನಗೆ. ಹಾಗಾದರೆ ಸಂಸ್ಕೃತಿ ಅಂದರೆ ಏನು? ಹಾಗಾದರೆ ಜೀವನದಲ್ಲಿ ಸಣ್ಣ ಸಣ್ಣ ವಿಷಯಗಳು ನಡೆದು ತೋರಿಸ್ಬೇಕಾಗ್ತದೆ. ಒಂದು ಎಕ್ಸಾಂಪಲ್ ಇವತ್ತಿಂದ ಹೇಳ್ತೀನಿ ನಾನು, ಈ ಘಟನೆ ಆದದ್ದು ಅಕ್ಟೋಬರ್ 25ನೇ ತಾರೀಕು. ನಮ್ಮ ಜಸ್ಟಿಸ್ MN ವೆಂಕಟಾಚಲಯ್ಯನವರು, former chief justice of India, Supreme Court ಮುಖ್ಯ ನ್ಯಾಯಾಧೀಶರಾಗಿದ್ದವರು, ಅವ್ರ 95ನೇ ಹುಟ್ಟುಹಬ್ಬ ನೆನೆಸ್ಕೊಳ್ಳಿ, 95ನೇ ಹುಟ್ಟುಹಬ್ಬ. ಅವ್ರ ಮನೆಗೆ ಹೋಗ್ತಿರ್ತೀನಿ ನಾನು, ವಾರಕ್ಕೊಂದು ಸಲ ಹೋಗ್ತೀನಿ. ಅವತ್ತು ಹುಟ್ಟುಹಬ್ಬ ಅಂತ ಹೋಗಿದ್ದೆ. ಅವರು ಅವ್ರ ಹೆಂಡತಿ ಜೊತೆ ಕೂತ್ಕೊಂಡು ತುಂಬ ಹರಟೆ ಹೊಡಿ ಮಾತಾಡ್ತಾಯಿದ್ವಿ, ಯಾರು ಬರ್ತಾಯಿದ್ರು. ಆಗೊಂದು ಘಟನೆ ಆಯಿತು. ಇದು ಮೊದಲೇ ಸಲ ಹೇಳ್ತಿರೋದು ನಾನು ಇದನ್ನು. ಅಲ್ಲಿ ಹೊರಗಡೆ ಸೈರನ್ ಸಪ್ಪಳ ಕೇಳಿಸ್ತು. ಇವ್ರ ಮೆಸೇಜ್ ಬಂದಿದೆ, ಇವತ್ತಿನ ಕರ್ನಾಟಕದ ಹೈಕೋರ್ಟ್ ಚೀಫ್ ಜಸ್ಟಿಸ್ ಯಾರಿದ್ದಾರೆ ವರಾಳೆ ಅವರು MN Venkatachala ನೋಡೋಕೆ ಬರ್ತಾರೆ ಅಂತ ಹೇಳಿದರು. ಆ ಸೈರನ್ ಕೇಳಿದ ತಕ್ಷಣ ಈ 95 ವರ್ಷದ ಹಿರಿಯರು ಪುಟಕ್ಕಂತ ಎದ್ರು. ಯಾಕೆ ಯಾಕೆ? ಇಲ್ಲ, ಒಂದು ನಿಮಿಷ ಒಂದು ನಿಮಿಷ, ಒಳಗಡೆ ಹೋಗಿ ಒಂದು ದೊಡ್ಡ ಬೊಕ್ಕೆ ತಂದಿಟ್ಬಿಟ್ಟಿದ್ದಾರೆ ಆಗಲೇ. ಆ ಬೊಕ್ಕೆ ತೊಗೊಂಡು ತಮ್ಮ ಮನೆ ದಾಟಿ ಹೊರಗಡೆ ಗೇಟ್ ಹತ್ರ ನಿಂತ್ಕೊಂಡ್ರು. ಇದ್ದವರು ಧ್ವಜ, ನೀವ್ಯಾಕೆ ಹೋಗ್ತೀರಿ ಸರ್, ಕೂತ್ಕೊಳ್ಳಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದವರು ನೀವು, ಅವ್ರು ಬರೋರು ಹೈಕೋರ್ಟ್ ಚೀಫ್ ಜಸ್ಟಿಸ್, ನಿಮ್ಗಿಂತ ಸಣ್ಣವರು, ನೀವು ಕೂತ್ಕೊಳ್ಳಿ, ಅವ್ರು ಬಂದು ನಮಸ್ಕಾರ ಮಾಡ್ತಾರೆ ನಿಮಗೆ ಅಂತ. ಅಯ್ಯೋ ನೋ ಅಂತ ಅಲ್ಲಿ ಹೋಗಿ ನಿಂತ್ಕೊಂಡ್ರು. ಆ ಚೀಫ್ ಜಸ್ಟಿಸ್ ಬಂದವರು ಇವ್ರು ಕಾಲು ಮುಟ್ಟಿ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ, ಸರ್ ವಿಶ್ ಮೀ ವೆಲ್ ಅಂತ ಅವ್ರು ಕೇಳಿದರು. ಇವ್ರು ಪ್ಲೀಸ್ welcome ಅಂತ ಇವ್ರು ಹೋಗಿ ಕೊಟ್ಟು ಕರ್ಕೊಂಬಂದರು. ಅವ್ರು ಹೋದ್ಮೇಲೆ ಕೇಳಿದ್ರು, ಇವ್ರು ನೀವು ಯಾಕೆ ಎದ್ದು ಹೋದ್ರಿ ಅಂತ. ಅವ್ರು ಹೇಳಿದ ಮಾತು, ನಾನು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಗಿರಬೇಕು ಒಂದು ಕಾಲಕ್ಕೆ, ಆದರೆ ಇವತ್ತು ನಾನು ಸಾಮಾನ್ಯ ಪ್ರಜೆ, ಭಾರತದ ಸಾಮಾನ್ಯ ಪ್ರಜೆ, ಅವ್ರು ಹೈಕೋರ್ಟ್ ಚೀಫ್ ಜಸ್ಟಿಸ್, ಅದು ಮುಖ್ಯ ಅಲ್ಲ ನನಗೆ. ನಮ್ಮ ಮನೆಗೆ ಬಂದಂಥ ಅತಿಥಿಗಳವರು, ಅತಿಥಿಗಳನ್ನು ಸರಿಯಾಗಿ ಸ್ವೀಕಾರ ಮಾಡೋದು ನನ್ನ ಕರ್ತವ್ಯ. ಇದು ಸಂಸ್ಕೃತಿ ಸ್ವಾಮಿ, ಸಂಸ್ಕೃತಿ. ಅಯ್ಯೋ ಬರಲಿ ಬಿಡ್ರಿ, ಹೈಕೋರ್ಟ್ ಜಡ್ಜ್ ತಾನೇ, ನಾನು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್. ಇಲ್ಲ, ನನ್ನ ಮನೆಗೆ ಬಂದಂಥ ಅತಿಥಿನ ನಾನು ಹೇಗೆ ಸ್ವೀಕಾರ ಮಾಡಬೇಕು ಹಾಗೆ ಮಾಡಬೇಕು ಅಂತ 95 ವರ್ಷ ಮುದುಕರು ಮಾಡಿ ತೋರಿಸ್ತಾರೆ. ಅದು ಸಂಸ್ಕೃತಿ ನಮ್ಮಲ್ಲಿ ಬಂದಿರೋದು. ಎಲ್ಲ ಕಡೆಗೂ ಸಂಸ್ಕೃತಿ ಹೇಗೆ ಬಂದುಬಿಟ್ಟಿದೆ ಅಂತಂದರೆ, ಇನ್ನೊಂದು ಅವ್ರದ್ದೇ ಎಕ್ಸಾಂಪಲ್ ಹೇಳಬೇಕು ನಾನು, ಅದು ಹೇಳಬೇಕೋ ಗೊತ್ತಿಲ್ಲ, ಹೇಳ್ಬಿಡ್ತೀನಿ, ತಲೆಗೆ ಬಂದಿದ್ದು ಹೇಳ್ಬಿಡ್ಬೇಕು. ಕಲಾಂ ಅವರು ರಾಷ್ಟ್ರಪತಿ ಆದ ಹೊಸದರಲ್ಲಿ ಅದು MN ವೆಂಕಟಾಚಲಯ್ಯನವರು ಫೋನ್ ಮಾಡಿದರೆ ಅವರೇ ತೊಗೋತಾರೆ ಫೋನ್. ಈಗಾದರೂ ಕೂಡ ಮನೇಲಿ ಅವರೇ ಫೋನ್ ತೊಗೊಳ್ಳೋದು. ನಾನು ಮಾತಾಡ್ತಾ ಕೂತಿದ್ದೆ ಅವ್ರ ಹತ್ರ, ಸುಮಾರು ಬೆಳಗ್ಗೆ 9:30 9:45ಗೆ ಫೋನ್ ಬಂತು. ವೆಂಕಟಾಚಲ ಫೋನ್ ತೊಗೊಂಬಿಟ್ಟು ಹಲೋ ಅಂದರು. ಅಂದ್ಬಿಟ್ಟು next moment, I am sorry, if you make the call directly I refuse to take it excellency, put it through the secretary ಅಂದು ಇಟ್ಬಿಟ್ರು. ಎಕ್ಸಲೆನ್ಸಿ ಅಂತಾರೆ, ಫೋನ್ ಕೆಳಗಿಡ್ತಾರೆ. ಏನಿದು ಎಕ್ಸಲೆನ್ಸಿ ಅಂದರೆ ಗವರ್ನರ್ ಆದರೂ ಇರಬೇಕಲ್ಲ. ಯಾರು ಸರ್ ಅಂತ ಕೇಳಿದೆ. Doctor Kalam, president of India. ಇಬ್ಬರದು ಔನ್ನತ್ಯದ ಶಿಖರಗಳು ಎರಡೂ ಅವು. ಕಲಾಂ ಅವ್ರಿಗೇನು ಮನಸ್ಸಲ್ಲಿ ಅಂದರೆ, ನಾನು ಫೋನ್ ಮಾಡಿದಾಗ ಸೆಕ್ರೆಟ್ರಿ ಥ್ರೂ ಮಾಡಿದರೆ, ಫೋನ್ ಮಾಡಿದರೆ ಸೆಕ್ರೆಟ್ರಿ ಹೇಳ್ತಾಳೆ, sir please hold on, president will speak to you ಅಂತಾಳೆ. ಅಲ್ಲಿವರೆಗೆ ಹಿಡ್ಕೊಂಡಿರ್ಬೇಕಲ್ಲ ಫೋನು. ವೆಂಕಟಾಚಲಯ್ಯನವರು ಫೋನ್ ಹಿಡ್ಕೊಂಡು ಕಾಯಬಾರ್ದು ಅಂತ ಅವ್ರ ಇಚ್ಛೆ. ಇವ್ರು ಹೇಳಿದ್ದೇನು? ಆಮೇಲೆ 5 ನಿಮಿಷಕ್ಕೆ ಫೋನ್ ಬಂತು. ಇವ್ರವ್ರ ಬುದ್ಧಿ ಹೇಳ್ತಾರೆ, sir you are not just Kalam now, you are my president of India. ನೋಡಿ ಘನತೆ ಹೆಂಗಿದೆ, you are my president. Any call that goes to or goes from the president should be recorded. ಅದಕ್ಕೆ ಡೈರೆಕ್ಟ್ಲಿ ಫೋನ್ ಮಾಡಬೇಡಿ ಅಂತ. ಇವರು ಅವ್ರಿಗೆ ಘನತೆ ಕೊಡಬೇಕಂತ, ಇವರು ಅವ್ರಿಗೆ ಮರ್ಯಾದೆ ಕೊಡಬೇಕಂತ, ಇದು ಎರಡೂ ಸಂಸ್ಕೃತಿ ತೋರಿಸುವಂಥ ರೀತಿಗಳು ಸ್ವಾಮಿ. ಇದನ್ನೆಲ್ಲ ಮಕ್ಕಳಿಗೆ ತಿಳಿಸೋದು ಹೇಗೆ ನಾವು? ಮಕ್ಕಳಿಗೆ ತಿಳಿಸೋದು ಹೇಗೆ ನಾವು? ನಮ್ಮ ಸಂಸ್ಕೃತಿ ಯಾವುದು? ತಂದೆ ತಾಯಿ ಅನ್ಕೊಂಡ್ರೆ ನಮಸ್ಕಾರ ಮಾಡಬೇಕು ಅಂತ ಹೇಳಬೇಕಂತಿಲ್ಲ, ಕಲಿಸಿಲ್ಲ ನಾವು. ನಾವು ಕಲಿಸಲಿಲ್ಲ ನಮ್ಮ ಮಕ್ಕಳಿಗೆ. ನಾನು ನೋಡಿದ್ದೇನೆ ಉತ್ತರ ಕರ್ನಾಟಕದಲ್ಲಾಗಲಿ ಕಲ್ಯಾಣ ಕರ್ನಾಟಕದಲ್ಲಿ ಭಾಳ ಅಪರೂಪ, ಇತ್ತೀಚೆಗೆ ಸ್ವಲ್ಪ ಬರ್ತಾ ಇದೆ. ನಾನು ಅದೇ ಉತ್ತರ ಭಾರತದಲ್ಲಿ ಹೋಗಿ ನೀವು ಮಾರ್ವಾಡಿ ಫ್ಯಾಮಿಲೀಸ್ ಯಾರಾದರೂ ಇದ್ದರೆ ಬಜಾರ್ದಲ್ಲಿ ಸಿಕ್ಕರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಾಚಿಕೆ ಯಾಕೆ ನಮಸ್ಕಾರ ಮಾಡೋದಕ್ಕೆ ತಂದೆ ತಾಯಿಗೆ? ಅದಕ್ಕೆ ಹೇಳೋದು, ಆ ಸಂಸ್ಕೃತಿ ಉಳಿಸ್ಬೇಕಾದ್ರೆ ಏನು ಮಾಡಿ ಉತ್ಸವ ಮಾಡಬೇಕು. ನಾನು 4 ಉತ್ಸವಗಳಲ್ಲಿ ಭಾಗಿಯಾಗಿದ್ದೇನೆ. ಆ ಉತ್ಸವಗಳನ್ನು ಮಾಡುವ ಉದ್ದೇಶ ಇಷ್ಟೇ. ನೀವು ಮನೇಲಿ ಒಬ್ಬರೇ ಕೂತು ಭಜನೆ ಮಾಡ್ತಿದ್ರೆ ಏನು ವಾತಾವರಣ ಇರುತ್ತೆ, ಆದರೆ 1 ಲಕ್ಷ ಜನ ಕೂತು ಭಜನೆ ಮಾಡಿದಾಗಿರೋ ವಾತಾವರಣನೇ ಬೇರೆ. ಮನಸ್ಸಿಗೆ ಉನ್ಮಾದ ಬಂದ್ಬಿಡುತ್ತೆ, ಪ್ರೀತಿ ಬಂದ್ಬಿಡುತ್ತೆ, ಓಕೆ ಬರ್ತದೆ ಅಲ್ವಾ? ಆಗಿಲ್ವ ನಿಮಗೆ? 1 ಲಕ್ಷ ಜನ ಕೂತು ಭಜನೆ ಮಾಡ್ತಿದ್ರೆ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಅದರಲ್ಲಿ ಸೇರ್ಕೊಂಡ್ಬಿಡ್ತೀರಿ. ಹಾಗೆ ಗುಂಪಿನಲ್ಲಿ ಒಂದು ಸಂಸ್ಕೃತಿ ಉತ್ಸವ ಅಂತ ಮಾಡಿದಾಗ ಆ ಬಂದಂಥ 30-35 ಲಕ್ಷ ಜನಕ್ಕೆ ಮುಟ್ಟೋದಷ್ಟೇ ಅಲ್ಲ, ಅವ್ರ ಮನೆಗೂ ಮುಟ್ಟುತ್ತೆ ಅದು. ಇದರಿಂದಾಗಿ ನಾವೊಂದು ಹೇಳಬೇಕು ಉದಾಹರಣೆ ಅಂದರೆ, ನೀರು ಹರ್ಕೊಂಡು ಹೋಗುತ್ತೆ ಕೃಷ್ಣಾ ನದಿ, ಯಾವುದೋ ನದಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಬೇಸಿಗೆ ಬಂದ ತಕ್ಷಣ ನೀರೆಲ್ಲ ಒಣಗಿ ಹೋಗ್ಬಿಡುತ್ತೆ, ಬರದಾಗ್ಬಿಡುತ್ತೆ ನದಿಯೆಲ್ಲ. ಅದಕ್ಕೇನು ಮಾಡ್ತಾರೆ, ಅಲ್ಲಲ್ಲೇ ಚೆಕ್ ಡ್ಯಾಮ್ ಅಂತ ಹಾಕ್ತಾರೆ. ಸಣ್ಣ ಚೆಕ್ ಡ್ಯಾಮ್ ಹಾಕಿದರೆ ಅದು ಸ್ವಲ್ಪ ನೀರು ನಿಂತ್ಕೊಳ್ಳುತ್ತೆ, ಮುಂದಿನ ಮಳೆಗಾಲ ಬರುವ ಸ್ವಲ್ಪ ಕುಡಿಯೋಕ್ಕಾದ್ರೂ ನೀರಿರುತ್ತೆ. ಈ ಸಂಸ್ಕೃತಿ ಉತ್ಸವಗಳೆಲ್ಲ ಆ ಚೆಕ್ ಡ್ಯಾಮ್ಗಳು, ಚೆಕ್ ಡ್ಯಾಮ್ ಇದ್ದ ಹಾಗೆ ತಡಿಬೇಕಲ್ಲಿ, ಕೊಚ್ಕೊಂಡು ಹೋಗುವಂಥ ಪ್ರವಾಹ ನಿಲ್ಲಿಸ್ಬೇಕಲ್ಲಿ, ಸ್ವಲ್ಪ ನಿಲ್ಲಿಸಿ ಒಂದು 30 ಲಕ್ಷ ಜನ ಒಂದು ಕಡೆ ಬಂದರೆ ಅದೊಂದು ವಾತಾವರಣನೇ ಸೃಷ್ಟಿಯಾಗ್ಬಿಡುತ್ತೆ. ನಾನು ಕನೇರಿ ಆಶ್ರಮಕ್ಕೆ ಹೋಗಿದ್ದೆ, ಅಲ್ಲಿದ್ದೆ ನಾನು ಸಂಭ್ರಮ ಉತ್ಸವದಲ್ಲಿ.
ಒಂದು ಸಣ್ಣ ಘಟನೆ, ಒಬ್ಬ ತಾಯಿ ತನ್ನ 7 ದಿವಸದ ಮಗುವನ್ನು ಎತ್ಕೊಂಡ್ಬಂದಿದ್ದಾಳೆ. 7 ದಿವಸ ಆಗಿದೆ ಮಗುಗೆ. ಆ ಜನ ಲಕ್ಷಗಟ್ಟಲೆ ಜನ ಅಲ್ಲಿ, ಧೂಳು, ವಿಪರೀತ ಧೂಳು, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಲ್ಲಿ. ಆ ಹುಡುಗಿ ಆ ಮಗುನ ಕರ್ಕೊಂಬಂದಿದ್ದಾಳೆ, ಪುಟ್ಟ ಹುಡುಗಿ ಅದು, ತಾನೇ ಪುಟ್ಟ ಹುಡುಗಿ ನೋಡಿದರೆ. ಆ ಮಗು ಕೂಸಿನ ಕರ್ಕೊಂಬಂದಿದ್ದಾಳೆ. ಆ ಕಾಡಸಿದ್ದೇಶ್ವರ ದೇವಸ್ಥಾನ ಮುಂದೆ ಕೂತಿದ್ದಾಳೆ. ನಾ ಕೇಳಿದೆ, ಎಷ್ಟು ದಿವಸದ ಮಗು ಅಂತ ಕೇಳಿದೆ. 7 ದಿವಸ ರೀ ಅಪ್ಪಾರ ಅಂದ್ಲು. 7 ದಿವಸಕ್ಕೆ ಯಾಕೆ ಕರ್ಕೊಂಬಂದೇವ ತಾಯಿ ಹುಡುಗಿನ, ಮಗುನ ಯಾಕೆ ಕರ್ಕೊಂಬಂದು 7 ದಿವಸಕ್ಕೆ? ಧೂಳು ಗೀಳು ಭಾಳ ಅದಲ್ವಾ, ನಾವೆಲ್ಲ ಇನ್ಫೆಕ್ಷನ್ ಅಂತ ಕೇಳಿದವರು ನಾವು. 7 ದಿವಸದ ಮಗುನ ಯಾಕೆ ಕರ್ಕೊಂಬಂದಿ ಅಂತ. ಏನಿಲ್ಲರಿ, ಕಾಡಸಿದ್ದೇಶ್ವರನ ಅಪ್ಪನ ಪಾದಕ್ಕೆ ಹಾಕ್ಬಿಟ್ರೆ ಮಗ ಚಲೋ ಹಾಕನ್ರಿ, ಪಾದಕ್ಕೆ ಹಾಕ್ಬಿಟ್ರೆ ಮಗ ಚಲೋ ಆಗ್ತಾನೆ ರೀ. ಎಂಥ ಶ್ರದ್ಧಾ ರೀ ಇದು! ಶ್ರದ್ಧೆ ಅದ್ಭುತ ಅಲ್ವಾ? ಸಂಸ್ಕೃತಿ ಹುಟ್ಟಿಸೋದು ಈ ಶ್ರದ್ಧೆಯನ್ನು. ಯಾರಿಗೆ ಸಂಸ್ಕೃತಿ ಇಲ್ಲ ಅವ್ರ ಶ್ರದ್ಧೆನೂ ಇರೋದಿಲ್ಲ. ಆ ತಾಯಿಗೆ ನಂಬಿಕೆ ಇದೆ, ಆ 7 ದಿವಸದ ಮಗುನ ಕಾಡಸಿದ್ದೇಶ್ವರನ ಪಾದಕ್ಕೆ ಹಾಕಿ ಹೋದರೆ ಮಗ ಚೆನ್ನಾಗಿ ಆಗ್ತಾನೆ, ದೊಡ್ಡವನಾಗ್ತಾನೆ ಅಂತ ನಂಬಿಕೆ. ಈ ನಂಬಿಕೆ ಜೀವನ ನಡೆಸುತ್ತೆ. ಇನ್ನೊಬ್ಬ ಮನುಷ್ಯ ವಯಸ್ಸಾದವನು ಬಂದಿದ್ದ, 78-80 ವರ್ಷ ಇರಬೇಕು. ಅವತ್ತು ಇದು ಮಾಡ್ತಿದ್ರು, ಇದು ಪಂಡ್ರಾಪುರದ್ದು ವಾರಿ ಮಾಡ್ತಿದ್ರು. 2 ಲಕ್ಷ ಜನ ಬಂದಿದ್ದರು ವಾರಿ ನಡೆಸೋದಕ್ಕೆ. ಎಲ್ಲ ಒಂದೇ ಏಕಧ್ವನಿಯಲ್ಲಿ ಹಾಡು, ಕಲ್ಪನೆ ಮಾಡ್ಕೊಳ್ಳಿ, 2 ಲಕ್ಷ ಜನ ಒಂದೇ ಏಕಧ್ವನಿಯಲ್ಲೇ ಭಜನೆ ಮಾಡ್ತೇವೆ, ಜೈ ಜೈ ವಿಠಲ್, ಜೈ ಹರಿ ವಿಠಲ್ ಅಂದರೆ ಮನಸ್ಸಿಗೆ ಒಂದು ರೋಮಾಂಚನ ಆಗ್ಬಿಡ್ತು. ಅಲ್ಲಿ ಮನುಷ್ಯ ಬಂದಿದ್ದಾನೆ, ಕಾಲು ಚಾಚ್ಕೊಂಡು ಕೂತಿದ್ದಾನೆ, ಕಾಲಿಷ್ಟು ದಪ್ಪ ಆಗಿದೆ, ಆ ನರ ಎಲ್ಲ ಎದ್ದುಬಿಟ್ಟಿದೆ. ಏನಪ್ಪ ಪಾಪ ತೊಂದರೆ, ಎಲಿಫೆಂಟೈಸಿಸ್ ಅಂತ ಆ ಥರ ಆಗಿದೆ ಅವನು, ರಕ್ತ ಬರ್ತಾ ಇದೆ ಅಲ್ಲಲ್ಲಿ. ನೀ ಯಾಕೆ ಬಂದ್ಯೋ ಮಾರಾಯ ಈ ಕಾಲಿಟ್ಕೊಂಡು ಅಂದೆ. ಹೆಂಗೂ ಬದುಕಂಗಿಲ್ರಿ ಸರ, ಹೋಗುವಾಗ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೀನಿ ರೀ. ಇದು ನೋಡ್ರಿ, ಇದು ಹೆಂಗದ, ಇದು ಶ್ರದ್ಧಾ, ಇದು ಶ್ರದ್ಧಾ. ಆ ಶ್ರದ್ಧಾ ಬೆಳೆಸ್ಬೇಕಾದ್ರೆ ಏನು ಮಾಡ್ಬೇಕು ನಾವು? ಕೆಲವು ಮಾದರಿಗಳನ್ನ ಇಡಬೇಕಾಗ್ತದೆ ಕಣ್ಮುಂದೆ. ಯಾವ ಮಾದರಿ ಇಡ್ತೀರಿ ಈಗ? ಅದಕ್ಕೆ ಬಸವರಾಜ್ ಪಾಟೀಲ್ ಸೇಡಂಜಿ ಅವರೆಲ್ಲ ವಿಕಾಸ್ ಅಕಾಡೆಮಿ ಇದು ಮಾಡಿದ್ದು, 2 ಕೆಲಸ ಮಾಡಿದರು. ಕೊತ್ತಲ್ ಬಸವೇಶ್ವರಿಗೆ 50 ವರ್ಷ ಸುವರ್ಣ ಸಂಭ್ರಮ ಇದೆ, ಅದರ ಜೊತೆಗೆ ಅದಕ್ಕೂ ನಮ್ಮ ಹಿಂದಿಯೊಳಗೆ ಹೇಳ್ತಾರೆ ಸೋನೆಕೋ ಸುಹಾಗಾಗಯ ಅಂತ, ಬಂಗಾರಕ್ಕೆ ಸುವಾಸನೆ ಬಂದರೆ ಹೇಗಿರ್ತದೆ ಹಾಗೆ ಅದರ ಜೊತೆಗೆ ಸಂಸ್ಕೃತಿ ಉತ್ಸವವನ್ನು ಮಾಡಿ ಸೇಡಂ ಹತ್ರ ಮಾಡಬೇಕು ಅಂತ. ಅವ್ರ ಕನಸಿಗೆ ನಾವೆಲ್ಲ ಸಹಾಯಕರಾಗಿರಬೇಕು. ಅವ್ರ ಕನಸದು, ಆ ಕನಸನ್ನು ಸಾಕಾರ ಮಾಡಬೇಕಾದ್ರೆ ನಾವೆಲ್ಲ ಮಾಡಬೇಕು. ಆ ಉತ್ಸವ ಏನಾಗ್ತದೆ, 9 ದಿವಸದ ಉತ್ಸವ 29 ಜನವರಿಯಿಂದ ಫೆಬ್ರವರಿ 6ವರೆಗೂ ಏನಾಗ್ತದೆ, ಎಲ್ಲರೂ ಬರ್ರಿ, ಎಲ್ಲರೂ ಬಂದು ಈ ಕಾರ್ಯಕ್ರಮ ನೋಡ್ರಿ. ಯಾಕೆ ಇಷ್ಟು ಒಂದು ವರ್ಷ ಮೊದಲೇ ಶುರು ಮಾಡಿದ್ದಾರೆ? ಇಷ್ಟೇ ಬ್ರಿಡ್ಜ್ ಕಟ್ಟುವುದಾದರೆ ಇಲ್ಲಿಂದಾನೇ ಶುರು ಮಾಡಬೇಕು ನಾವು, ಕಟ್ಟೆ ಕಟ್ಟಲಿಕ್ಕೆ ಬ್ರಿಡ್ಜ್ ಕಟ್ಟಬೇಕಾದ್ರೆ ಇಷ್ಟೇ ಥರ ಬ್ರಿಡ್ಜ್ ಇದ್ದರೆ ಅಲ್ಲಿಂದ ಶುರು ಮಾಡಬೇಕಾಗ್ತದೆ. ಹಾಗೆ ದೊಡ್ಡ ಸಂಸ್ಕೃತಿ ಉತ್ಸವ ಆಗಬೇಕಾದ್ರೆ 35 ಲಕ್ಷ ಮಂದಿ ಬರಬೇಕಾದ್ರೆ ಅದು ಕಾರ್ಯಕ್ರಮ ಒಂದು ವರ್ಷ ಮೊದಲೇ ಶುರು ಆಗಬೇಕು ಅಂತ ಹೇಳಿ ಇವತ್ತೇ ಆಮಂತ್ರಣ ಕೊಟ್ಟಿದ್ದಾರೆ ನಿಮಗೆ. ಈ ಕಾರ್ಯಕ್ರಮವನ್ನು ಸಾಕಾರ ಮಾಡೋದು ಅಷ್ಟೇ ಅಲ್ಲ, ಈ ಮನುಷ್ಯ ಜೀವನ ಅನ್ನೋದು ಒಂದು ಸರಪಳಿ ಇದ್ದ ಹಾಗೆ. ಆ ಸರಪಳಿ ನಾನು ಒಂದು ಕೊಂಡಿ.
ನಾನು ಕೊಂಡಿ ಗಟ್ಟಿಯಾಗದೆ ಬಿಚ್ಕೊಂಡ್ಬಿಟ್ರೆ ಮುಂದಿನ ತಲೆಮಾರಿಗೆ ಅದನ್ನು ಸಾಗಿಸೋಕೆ ಆಗೋಲ್ಲ ನನಗೆ. ಆ ಸಾಗಿಸೋದಕ್ಕೆ ನಾವು ವಾಹಕ ಆಗಬೇಕಾದ್ರೆ ಸಂಸ್ಕೃತಿ ಉತ್ಸವಕ್ಕೆ ನಮ್ಮ ಮಕ್ಕಳನ್ನ ಕರ್ಕೊಂಬಂದು ತೋರಿಸು, ಇದು ನೋಡಿ ನಿನ್ನ ಸಂಸ್ಕೃತಿ, this where you belong to. ನಮ್ಮ ಕಾರ್ಲ್ ಸಗಾನ್ ಹೇಳ್ದಂಗೆ you came from the galactic dust ಅಂದ ಹಾಗೆ this is the culture from which you came ಅಂತ ಮಕ್ಕಳಿಗೆ ಹೇಳಿದಾಗ ಬಹುಶಃ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅನಿಸುತ್ತೆ. ನಮಸ್ಕಾರ.